ಅಶೋಕ್ ಭಾರತಿ, ನಡೆಯಲಿ ನಿಮ್ಮಿಬ್ಬರ ಪ್ರೇಮ ನೌಕೆ. ಈ ಕಾಮುಕನ ಕಣ್ಣಿಗೆ ಕಾಣಿಸಿದ ಕಾಮಿನಿಯರ ಬೋಳೆಂಬ ಬಂಡಿಗೆ ನನ್ನ ಕಾಮಾಸ್ತ್ರದ ಜಾಲ ಇದ್ದೇ ಇರುತ್ತದೆ. ಹೋಗು ಭಾರತಿ, ಹೋಗು. ನನ್ನ ನಿನ್ನ ಆಗಮನ ಸಂಕಷ್ಟ ಕಾಲದಲ್ಲಿ. ಓ, ನಾನು ಮನಸ್ಸಿಟ್ಟ ಚೆಲುವೆ ಚಂದ್ರನ ಚುಕ್ಕಿಯಂತೆ ದೇವರ ಪೂಜೆ ತೀರಿಸಿಕೊಂಡು ಬರುತ್ತಿದ್ದಾಳೆ. ಬರಲಿ ಬರಲಿ. ಬೇಟೆಗಾರ ಬೇಟೆಗಾಗಿ ಬಲಿ ಹಾಕಿ ಕುಳಿತಾಗ ಬೇಟೆ ತಾನಾಗೆ ಸಿಕ್ಕು ಬಿದ್ದಿತು ನನ್ನ ಬಲಿಯಲ್ಲಿ.
ದೇವೇಂದ್ರ, ಸುಮ್ಮನೆ ದಾರಿ ಬಿಡು.
ದೇವರು ಲಕ್ಷ ತಲಕ ಹುಡುಗಿ ಎನ್ನಯ ಕಡೆಗೆ ಸೋಡలేదు. ಶ್ರೀದೇವಿ ಕೂಡ ಬಾಗಲೇದು ನೀ ಅಂಡವೆಂತ ಪೇರು ಪೇರು ಪಿಲ್ಲನ್ನು. ಅಂದದ ನಡಿಗೆಯಲ್ಲಿ ನಳನಾರಿಯಂತೆ ಕೋಮಲವಾದ ಕೈಗಳಿಂದ ಪೂಜೆ ತೀರಿಸಿಕೊಡ್ಲ ಬಂದ ಚೆಲುವೆ. ಈ ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ಬಳಕುತ್ತ ಭಯ ಭೀತಿ ಇಲ್ಲದೆ ಮುಳಿಗೆ ಮಲ್ಲಿಗೆ ತೊಟ್ಟು ಹಣೆಗೆ ಕುಂಕುಮ ಇಟ್ಟು ಜರ್ತಾರೆ ಸೀರೆ ಉಟ್ಟು ಬರುವ ಭಂಗಿ ನೋಡಿದರೆ ನವಿಲೂರು ನೈದಲೆ ಕೂಡ ನಾಚಲೇಬೇಕು. ನನ್ನ ಮನದ ಅಂತರಾಳಕ್ಕೆ ಅಮೃತದ ಸಮಯವಿತ್ತು. ಅಪ್ಪಿ ಮುತ್ತಿ ಸಂತೋಷ ಪಡೆಯುವೆ.
ಏ ದೇವೇಂದ್ರ, ನಾಲಿಗೆಯನ್ನ ಸ್ವಲ್ಪ ಬಿಗಿ ಹಿಡಿತದಲ್ಲಿ ಇಟ್ಟುಕೊಂಡೇ ಮಾತನಾಡು. ಕಂಡ ಕಂಡರ ತೋಟಕ್ಕೆಯಲ್ಲಿ ನರ್ತಕಿಯಾಗಿ ನಲಿಯುವುದಕ್ಕೆ ನಾನೇನು ಸೂಳೆಯಲ್ಲ. ಸುಮ್ಮನೆ ನನ್ನನ್ನು ಬಿಟ್ರೆ ನಿನಗೆ ಕ್ಷೇಮ.
ನನ್ನ ಬಹುದಿನದ ಬಯಕೆ ನನ್ನನ್ನು ತುಂಬಾ ಕಾಡ್ತಾ ಇದೆ ಅದು ಏನು ಗೊತ್ತಾ? ಈ ನಿನ್ನ ಅಂಗ ಸೌಂದರ್ಯವನ್ನು ದುಂಬಿಯಾಗಿ ಸವಿಯಬೇಕೆಂದು ಹಾತೊರೆಯುತ್ತಿದೆ ನನ್ನ ಕಾಮದ ಜ್ಯೋತಿ. ಅದಕ್ಕಾಗಿ ಸ್ವಲ್ಪ ಹೊತ್ತು ಈ ನಿಗೂಢ ಪ್ರದೇಶದಲ್ಲಿ ನನ್ನನ್ನು ತೋಟಕ್ಕೆಯಲ್ಲಿ ಬಿಗಿದಪ್ಪಿದರೆ ಮುಗಿಯಿತು. ನೀನು ನಿನ್ನ ದಾರಿಗೆ, ನಾನು ನನ್ನ ದಾರಿಗೆ.
ಏಯ್, ಮುಚ್ಚೋ ಬಾಯ್ನ ಪಾಪಿ. ಕೊರಳಲ್ಲಿ ತಾಳಿ ಇಲ್ಲದ ಹೆಣ್ಣು ಮಗಳು ಬೀದಿಯಲ್ಲಿ ಹೊರಟ್ರೆ ಸಾಕು, ಅವಳ ಮೇಲೆ ಕಾಮದ ಕಣ್ಣನ್ನು ಹಾಕುತ್ತಿರುವ ನಿನ್ನಂಥ ಕಾಮುಕರನ್ನು ಏನ್ ಮಾಡ್ಬೇಕು ಗೊತ್ತೇನೋ? ತಲೆ ಕೂದಲನ್ನು ಬೋಳಿಸಿ, ಸುಣ್ಣದ ನೀರನ್ನು ಹಾಕಿ, ಕತ್ತೆ ಮೇಲೆ ಕೂಡಿಸಿ ಮೆರವಣಿಗೆ ಮಾಡಿದಾಗ್ಲೇ ನನ್ನಂತ ಹೆಣ್ಣಿನ ಜನ್ಮಕ್ಕೆ ಸಾರ್ಥಕವಾಗತ್ತೆ.
ನೋ, ನಿನ್ನಂತ ಸುರಸುಂದರಿ ಹೆಣ್ಣನ್ನು ನಾನು ಕೈ ಬಿಟ್ಟರೆ ನನ್ನ ಮರ್ಯಾದೆಗೆ ಕುಂದು. ನೀನಾಗಿಯೇ ಒಲಿದು ಬಂದರೆ ಯಾವ ಕುಂದು ಬರದು. ಸೀತಾ, ಇಲ್ಲಿ ಯಾರ ಸುಳುವಿನ ಸಂಚಾರವೂ ಇಲ್ಲ. ನಾನು ನೀನು ಇಬ್ರೇ. ಏನಂತೆ, ಬೇಗ ಬಾ.
ಏಯ್, ಕೈ ಬಿಟ್ಟು ಮಾತಾಡೋ ನೀಚ. ನೋಡು, ಈ ವಿಷಯ ಏನಾದ್ರೂ ನನ್ನ ಅಣ್ಣಂದ್ರಿಗೆ ಗೊತ್ತಾದಿದ್ದೆ ಆದ್ರೆ ಊರಲ್ಲಿ ನಿನ್ನನ್ನು ಹಂದಿ ಹಾಗೆ ಓಡಾಡಿಸಿ ನಡು ಬೀದಿಯಲ್ಲಿ ನಿನಗೆ ಸೀಮೆ ಎಣ್ಣೆಯನ್ನು ಹಾಕಿ ಸುಟ್ಟು ಹಾಕಿ ಬಿಡ್ತಾರೆ ನನ್ನ ಅಣ್ಣಂದಿರು. ಎಚ್ಚರಿಕೆ.
ನನ್ನನ್ನು ಹಂದಿಯಂತೆ ಸುಡುವೆಯ? ಈ ದೇವೇಂದ್ರ ಹೆಂತಿಂತವರನ್ನ ಸುಟ್ಟು ಭಸ್ಮ ಮಾಡಿ ತನ್ನ ಹಣೆಗೆ ಧರಿಸಿಕೊಂಡಿರುವಾಗ ನಿನ್ನ ಅಣ್ಣಂದಿರು ಯಾವ ಲೆಕ್ಕಲೇ ನನಗೆ? ಸುಮ್ಮನೆ ನನ್ನ ಮಾತಿಗೆ ಮಣಿದು ಒಂದಾಗುಬಾರೆ ಬ್ಯೂಟಿ.
ಏ ದೇವೇಂದ್ರ, ಒಳ್ಳೆಯ ಮಾತಿನಿಂದ ನೀನು ನನ್ನನ್ನು ಬಿಟ್ಟು ಹೋದ್ರೆ ಸರಿ. ಒಂದು ವೇಳೆ ಏನಾದ್ರೂ ನನಗೆ ಈ ರೀತಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದೆಯಲ್ಲ, ಹಾಗಾದ್ರೆ ಹೆಣ್ಣಿನ ಶೀಲದ ಬೆಲೆ ಏನು ಅಂತ ಗೊತ್ತೇನ್ವ ನಿನಗೆ? ನಿನಗೆ ಮನೆಯಲ್ಲಿ ಅಕ್ಕ ತಂಗಿರಿದ್ರೆ ಮಾತ್ರ ಈ ಹೆಣ್ಣಿನ ಶೀಲದ ಬೆಲೆ ಏನು ಅಂತ ನಿನಗೆ ಗೊತ್ತಾಗುವುದಕ್ಕೆ ಸಾಧ್ಯ. ಆದ್ರೆ ಈ ರೀತಿ ನನಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದೆ, ಈ ಒಂದು ಹೆಣ್ಣಿಗೆ ಒಳ್ಳೆ ರೀತಿಯಿಂದ ನೀನು ಮರ್ಯಾದೆ ಕೊಟ್ಟು ಹೋದ್ರೆ ನಿನಗೆ ಪುಣ್ಯನಾದ್ರೂ ದೊರೆಯತ್ತೆ.
ಏ ಬಂಡ ಹೆಣ್ಣೆ, ನಿನ್ನ ಮಾತು ಅತಿ ಆಯಿತು. ನಿನ್ನಂತ ನೂರಾರು ನಾರಿಯರು ನನ್ನ ಮಂಚದ ರಾಣಿಯಾಗಿ ಸುಖ ಕೊಟ್ಟು ಕಾಸು ತೆಗೆದುಕೊಂಡು ಹೋಗುವಾಗ ನೀನು ಮಹಾ ಅಲ್ಲ. ನೀನ್ ಎಷ್ಟು ರೀತಿಯಿಂದ ಬಳಲಿದರೂ ಬದಲಾಗದು ನನ್ನ ಗುಣ. ನಾನು ಆಸೆ ಪಟ್ಟ ಕೆಲಸ ಕ್ಷಣಕಾಲದಲ್ಲಿ ಮುಗಿದಾಗಲೇ ನೀನು ಋಣಮುಕ್ತಿ. ಬಾ.
ಏಯ್, ದೂರ ಸರಿದು ಮಾತಾಡು ನೀಚ. ಒಂದು ವೇಳೆ ಏನಾದ್ರೂ ನೀನು ನನ್ನನ್ನು ಕೈ ಮುಟ್ಟೋದಕ್ಕೆ ಬಂದಿದ್ದೆ ಆದ್ರೆ ಪರಿಣಾಮ ಬೇರೆ ಆಗತ್ತೆ. ನಾನು ನಿನ್ನ ಮನದ ಅರಗಿಣಿ ಆಗಿರುವುದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಬಂದು ನೀನು ನನ್ನನ್ನು ಮುಟ್ಟಿದ್ರೆ ನಿನ್ನ ಪಾಲಿಗೆ ಕೈಯಲ್ಲಿ ಖಡ್ಗವನ್ನು ಹಿಡಿದು ನಿನ್ನ ರುಂಡವನ್ನು ಚೆಂಡಾಡುವ ಚಾಮುಂಡಿ ನಾನಾಗ್ಬೇಕಾಗತ್ತೆ. ಎಚ್ಚರದಿಂದಿರೋ ಬದ್ಮಾಸ್.
ನೀನು ಚಾಮುಂಡಿಯಾದರೆ ನಾನು ಕಾಳಿಂಗ ಮರ್ದನ. ಸುಮ್ಮನೆ ಮಾತನಾಡಿ ದೇವೇಂದ್ರನ ಕೋಪ ನೆತ್ತಿಗೇರಿಸಬೇಡ. ಸುಮ್ಮನೆ ಕಾಲಹರಣ ಮಾಡಿ ನನ್ನ ಮನಸ್ಸು ನೋಯಿಸಬೇಡ. ಬಾ.
ಬೇಡ, ನನಗೇನು ಮಾಡ್ಬೇಡ, ನನಗೆ ಕೈ ಮುಗ್ತೀನಿ. ಗೊತ್ತಾಯ್ತು, ನೀನು ನನ್ನ ಅಣ್ಣ ಇದ್ದ ಹಾಗೆ ಬಿಟ್ಟು ಬಿಡು ನನ್ನನ್ನು.
ಅಣ್ಣ, ನಿಮಿಷಕ್ಕೊಂದು ಬಣ್ಣದ ಮಾತನಾಡುವ ಸೋಗಲಾಡಿ ನೀನು. ನೀನು ನನ್ನ ತಂಗಿನ? ನೋ, ನಿನ್ನಂತ ಹುಡುಗಿಯರಿಗೆ ತಂಗಿ ಎನ್ನುತ್ತಾ ಹೋದರೆ ಈ ಪ್ರಪಂಚದಲ್ಲಿ ಕಾಮ ಎಂಬ ಪದಕ್ಕೆ ಬೆಲೆ ಇರಲ್ಲ. ಬೇಗನೆ ಬಾ, ನನ್ನ ಕೋಪ ನೆತ್ತಿಗೇರಿಸಬೇಡ.
ಬೇಡ, ನನ್ನ ಶೀಲವನ್ನು ಹಾಳು ಮಾಡಬೇಡ, ನನ್ನನ್ನು ಬಿಟ್ಟು ಬಿಡು. ನೋಡು, ನನ್ನ ಶೀಲವನ್ನು ಹಾಳು ಮಾಡಿದ್ರೆ ನಿನಗೇನ್ ಲಾಭ ಇದೆ? ಬಿಟ್ಟು ಬಿಡು ನನ್ನನ್ನು.
ಶೀಲವತಿಗೆ ಬೆಲೆ. ಶೀಲವತಿ ಎಂದು ಅನೇಕ ಬಿಟ್ಟ ಪುರುಷನ ರಾತ್ರಿಯ ರಾಣಿಯಾಗಿ ಜೀವನ ನಡೆಸುವವರೆಷ್ಟಿಲ್ಲ ಈ ಸಮಾಜದಲ್ಲಿ. ಪತಿವ್ರತೆಯ ಸೋಗನ್ನು ಹಾಕಿಕೊಂಡು ಗಂಡನಿಗೆ ಹಲಸಿನ ಎಡೆ ಉಣಿಸುವ ನಡತೆಗೆಟ್ಟ ನಾರಿಯರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಷ್ಟೇ ಏಕೆ, ಸ್ವಂತ ಗಂಡನೇ ತನ್ನ ಹೆಂಡತಿಯ ಶೀಲ ಮಾರಿ ಜೀವನ ನಡೆಸುವವರೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಇಂದಿನ ಜೀವನ ಮಟ್ಟದಲ್ಲಿ ಶೀಲವತಿಯಾಗಲು ಹೋದರೆ ನಡೆಯಲಾರದು ಸೀತಾ. ಶೀಲದ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿನೇ. ಬೇಗ
ಕಾಪಾಡಿ.
ಇಂಥ ಈ ನಿರ್ಭಯ ಪ್ರದೇಶದಲ್ಲಿ ಒಂದು ಒಂಟಿ ಹೆಣ್ಣಿನ ಶೀಲಹರಣ ಮಾಡಲು ಮುಂದಾದ ಯಾವ ಮದ ಅಂತ ಮೊದಲು ಇಲ್ಲಿಂದ ಕಾಲು ಕೀಳು ಮಂಗ ಮಾನವ. ಇಲ್ಲದಿದ್ದರೆ ಇದೇ ಹೆಣ್ಣಿನಿಂದ ಪಾದರಕ್ಷೆನಿಂದ ನಾಲ್ಕು ಏಟು ಬೀಳಬೇಕಾಯಿತು. ಎಚ್ಚರ!
ಲೇ ಅಪರಿಚಿತ ಪಶುವೆ, ಈ ಊರಲ್ಲಿ ನನ್ನ ಕ್ಯಾರೆಕ್ಟರ್ ನಿನಗೆ ತಿಳಿದಿಲ್ಲ ಮಂಕೆ. ನನ್ನ ಉಸಾಬರಿ ನಿನಗೆ ತರವಲ್ಲ. ಹೊರಟು ಹೋಗು ಇಲ್ಲಿಂದ.
ಬೇಷ್ ದೇವೇಂದ್ರ, ಬೇಷ್. ನಿನ್ನ ಹೆಸರು ದೇವಲೋಕದ ದೇವೇಂದ್ರ, ಆದ್ರೆ ನೀನು ಮಾಡುವ ಬರೀ ಹಲ್ಕ ಲುಚ್ಚ ಕೆಲಸ. ದೇವೇಂದ್ರ, ಎಲ್ಲಿ ಅನ್ಯಾಯ ಅತ್ಯಾಚಾರ ನಡೆಯಿತು ಅಲ್ಲಿ ತಕ್ಷಣವೇ ಈ ಚಂದ್ರುವಿನ ಆಗಮನ. ದೇವೇಂದ್ರ, ಈ ಚಂದ್ರುವಿನ ಇನ್ನು ಪರಾಕ್ರಮ ನಿನಗೆ ತಿಳಿದಿಲ್ಲಲೇ ಮರಿ.
ಏ ಕುರಿ, ನನಗೆ ಪೌರುಷದ ಮಾತ. ಬಲೆ ಚಂದ್ರು ಬಲೆ, ನನ್ನ ಬಲಾತ್ಕಾರದ ಯತ್ನಕ್ಕೆ ಕಳಂಕನಾಗಿ ಬಂದ ನಿನಗೆ ಎಷ್ಟು ದುಡ್ಡು ಬೇಕು ಕೇಳು, ಕೊಟ್ಟು ಕಳಿಸ್ತೀನಿ.
ಲೇ ದೇವೇಂದ್ರ, ನಿನ್ನ ಶ್ರೀಮಂತಿಗೆ ನಾನು ಮೆಟ್ಟಿರುವ ಚಪ್ಪಲಿ ಸಮ. ದೇವೇಂದ್ರ, ಈ ದಿನ ಬಡವರ ರಕ್ತ ಹಿಡಿದ ಅನ್ಯಾಯದ ದುಡ್ಡು ತಗೊಂಡು ಲಾಲು ಕೆಲಸ ಮಾಡುವ ನಾ ಮಾಡ್ತಾ ನಾನಲ್ಲಲೇ. ದೇವೇಂದ್ರ, ಈ ಊರಿನ ಅಗರ್ಭ ಶ್ರೀಮಂತ ಅಂತ ತಿಳಿಸಿ ಹೇಳ್ತಾ ಇದೀನಿ. ಸುಮ್ಮನೆ ಇಲ್ಲಿಂದ ಹೊರಟು ಹೋದ್ರೆ ಸರಿ, ಇಲ್ಲದಿದ್ದರೆ ಕುತ್ತಿಗೆ ಕೈ ಹಾಕಿ ಹೊರ ದಬ್ಬಬೇಕಾಯ್ತು. ಇದೇ first time last warning.
ಏ ಬಾಸ್ಟರ್ಡ್, ಮಾತಿಗೆ ಮಾತು ಬೆಳೆಸಿ ನನ್ನ ಹೃದಯದೊಳಗೆ ಕ್ರೋಧಾಗ್ನಿ ಜ್ವಾಲೆಯನ್ನು ಪುಟಿದೆಬ್ಬಿಸಬೇಡ. ಹೇ ಹೆಣ್ಣೆ, ಇನ್ನು ಕಾಲ ಮಿಂಚಿ ಹೋಗಿಲ್ಲ. ಈ ಗಂಡಸಿನ ಕೆನ್ನೆಗೆ ಕೈ ಮಾಡಿದೆಯಲ್ಲ, it is great. ಇದರ ಮೊಯ್ ತೀರಿಸಲಾರದೆ ಬಿಡಲಾರೆ. ಮಲಗಿರುವ ಮಿಡಿನಾಗರನ್ನು ಹೆಡೆ ಬಡಿದೆಬ್ಬಿಸಿದ್ಯಾ? ನಿನ್ನನ್ನ ನಾಳೆ ನೋಡಿಕೊಳ್ತೀನಿ. ಹೇ ಬಚ್ಚೆ, वह सीता को बच गया, आगे तेरे जान को खतरा होगा। याद रख, आता हूं।
चल निकल बे निकल, तू मेरे जान का क्या खतरा लेकर आने वाले है? पालने वाला भगवान ऊपर है. ಹೇ ದೇವೇಂದ್ರ, ಒಂದು ಪರಸ್ತ್ರೀ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡುವ ನಿಮ್ಮಂತವರನ್ನ ಈ ನಡು ಬೀದಿಯಲ್ಲಿ ಕರೆದು ನಿಮ್ಮಂತ ಮಾಂಸ ಖಂಡಗಳನ್ನು ನರಿ ನಾಯಿಗೆ ಬಿಸಾಕದಾಗಲೇ ನಿಮ್ಮಂತವರಿಗೆ ಅರಿವು ಆಗುವುದು.
ಚಂದ್ರು, ಸರಿಯಾದ ಸಮಯಕ್ಕೆ ಬಂದು ನೀನು ನನ್ನ ಮಾನ ಪ್ರಾಣವನ್ನು ಉಳಿಸಿದಿ. ಇಲ್ಲೇ ಇದ್ರೆ ಆ ಪಾಪಿ ನನ್ನ ಶೀಲವನ್ನೇ ಹಾಳು ಮಾಡಿಬಿಡ್ತಾ ಇದ್ದ.
ಹೋಗಲಿ ಬಿಡಿ ಸೀತಾ, ನಾನು ಹಾಗೆ ಸುತ್ತಾಡುತ್ತಾ ಬಂದೆ, ನಿನಗಿಷ್ಟು ಗಾಬರಿ ಇದೆಯಾ? ಸೀತಾ, ನಿಮ್ಮ ಅಣ್ಣನವರು ನನಗೆ ಮದುವೆ ಆಗುವಂತ ಹೇಳಿದಾರಲ್ಲ, ನಾನೇ ಪುಣ್ಯವಂತ. ಏಕೆಂದ್ರೆ ಹೆಸರಿಗೆ ತಕ್ಕ ರೂಪ, ರೂಪಕ್ಕೆ ತಕ್ಕ ಯೌವನ, ಈ ಯೌವನ ತಕ್ಕಂತೆ ಮುಗ್ಧ ಮನಸ್ಸಿನ ಮನೋಹರಿ ನೀನು. ನನ್ನ ಬಾಳಿನ ಸಂಗತಿ ಅವಕ್ಕೆ ನಿನ್ನ ಒಪ್ಪಿಗೆ?
ಎಂದು ನನ್ನ ಅಣ್ಣಂದಿರು ನಿನ್ನನ್ನು ಮದುವೆಯಾಗುವಂತ ನನಗೆ ಹೇಳಿದ್ರು. ಆವತ್ತಿನಿಂದ ನಾನು ನಿಮ್ಮನ್ನು ಮನಸಾರೆ ಪ್ರೀತಿಸ್ತಾ ಇದ್ದೀನಿ. ಅದು ಅಲ್ಲದೆ ನಿಮ್ಮನ್ನು ಕೈ ಹಿಡಿಯುವ ನನ್ನ ಬಾಳ ಈ ಭಾಗ್ಯದ ಕಾಲ ಹತ್ತಿರನೇ ಬರ್ತಾ ಇದೆ.
ಈ ಭಾಗ್ಯವಾದ ಸಂತೋಷದಲ್ಲಿ ಒಂದು ಸವಿಯಾದ
ಆಯ್ತು ರಾಜ.
ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ, ಕಾವೇರಿ ಕಡಲನು ಬೆರೆಯುವ ಸಂಭ್ರಮ, ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ, ಒಲವು ಚೈತ್ರ ಮೇಳವೇ ಲಘುವ ನನ್ನ ಬಾಳಲಿ, ಬಗಲ ಆದು ಗೋಲ ಆದು ಬಿಡಿಸಲಾಗದ ಅನುಬಂಧ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ. ಹಸಿರು ಗಿರಿಗಳೆಲ್ಲವೂ ಒಲವ ಗೀತೆ ಕೇಳಲಿ, ಬಗಲ ಆಲು ಭುವನ ಆಲು ಬಿಡಿಸಲಾಗದ ಅನುಬಂಧ. ಈ ಪ್ರೇಮ ಮರೆಯದ ಮನಸ್ಸಿನ ಸಂಗಮ.
ಪ್ರಣಯ ಪಕ್ಷಿಗಳ ಪ್ರೇಮ ಚೆಲ್ಲಾಟ. ಈ ಪಕ್ಷಿಗಳ ಚೆಲ್ಲಾಟಕ್ಕೆ ನನ್ನ ನೋಟಕ್ಕೆ ಸಿಲುಕಿ ನಾನಾದೆ ದಿಗ್ಭ್ರಾಂತ. ನಾನು ತೆಗೆದ ಈ ಫೋಟೋದಿಂದ ನಿಮ್ಮಿಬ್ಬರ ಬಾಳು ಸಮಯ ಸಿಕ್ಕಾಗ ಕಡಿ ಎಬ್ಬಿಸಿ ಕಡಿಗಾಗುವುದೇ ಈ ಪ್ರಕಾಶನ ಪ್ರತೀಕಾರ. ದೇವೇಂದ್ರ, ನಿನ್ನ ದರ್ಬಾರ ನಡೆಯಲಿ. ಹಿಂದೊಂದು ದಿನ ಸಿಡಿ ಮದ್ದಾಗೆ ಕಿಡಿ ಸಿಡಿದಾಗಲೇ ಈ ಪ್ರಕಾಶನ ಪ್ರಳಯ ಅಗ್ನಿಗೆ ಆಹುತಿ.
ಮೀನಿನ ಸೀಡಿನಂತೆ ಸೀಡಿ ಸೀರಿಸಿಕೊಂಡು ನಿನ್ನನ್ನು ಸರ್ವನಾಶನಿಗೆ ಮಾಡಿಬಿಡಲಿಲ್ಲ ಅಂದ್ರೆ ನನ್ನ ಹೆಸರು ಖತರ್ನಾಕ್ ಪ್ರಕಾಶನೇ ಅಲ್ಲ.